ಏಕೆ ಮಾತು ಒಳಗೊಂದು ಏನೋ ಅಂತ ಭಾಗವದ ಏ ಬಂದೆ ಹಂಗ್ಯಾಕ ಇಳಿತು ಬರನೆ ತಿಳ್ತು ಬರ್ತಿತನ ಇಲ್ಲ ಕೋಯಸ್ ಆದಂಗ ಆದಂಗ ಹರಿ ಬರಲ ಐತೆ ಹೊಳಿ ಒಂದ ಸು ಹಂಗೇನ್ ಮಾತಾಡ್ತಕ ಹನಸು ಮಾತಾಡಬೇಡ ಭಾಗಪಜ ಹೌದಲ್ವಾ ಮಾತಾಡೋ ಮಾತು ಮಾತಾಡ್ತಿ ನೆಟ್ಗೆ ಕೇಳು ನೆಟ್ಗೆ ಹೇಳೆ ಹೌದಲ್ವಾ ಈ ವಳ್ಳ ವಣಕಿ ಒಳಗೊಂದು ಹೊಲಸು ಮಾತು ಮಾತಾಡಿದ್ಬೇಕಂದ್ರೆ ಚಾನೆಲ್ ನಾನು ಚಾಲದ ಹೋಗಿ ಸದ್ದು ಏ ಅದು ಅದು ಬೇಕಂದ್ರೆ ಸದ್ದು ತಗಿದ್ರು ಅನ್ನಬಾರದು ಅನ್ನ ಮಾತು ಹಿರಿಯ ಮನಸಾನಿ ಹೌದಲ್ವಾ ಹೇಂಗಾಗ್ಲೈತು ಗೊತ್ತೇನ ಹಂಗೇวะ ಕಾರಣ ಯಾವಿ ಏನಮ್ಮ ಮದರಿ ಕತ್ತಿ ಮುತ್ತೋತನ ಬಂದಂಗ ಆಗ್ಲಕ್ ತಂಗಿ ಹೌದಂಗ ವಯಸ್ಸಾಗಿ ಹಿರಿಯ ಮನ್ಸಿ ಅಂದ ಬಿಡತಿಯ ಕಚ್ಲಾಕ್ ಬರ್ಲಕ ಹತ್ತದ ಎಷ್ಟೋಗಿ ಊರಾಗ ಸತ್ತ ಹೋಗ್ತದ ಬಿಡಾಂಗಿಲಿಂದ ಇನ್ಯ ಏಕ ತುಂಗಡ ಮಾಡ್ಲಿಕ್ಕ ಮಸಿಮಾಳ ಮರಿ ಏ ಹಾಂಗ ಡಂಗ ಚಿಕ್ಕ ಡಂಗ ಚಿಕ್ಕ ಕುಣಿ ಹೇಳ ಕಲಾ ನಿನ್ನ ಮನಿದು ಅಲ್ಲ ಕಲಾ ನನ್ನ ಮನಿದು ಅಲ್ಲ ಕಲಾ ಲಯ ತುಂಬಿದ ಅವನ ಕುಣಿಲಕ್ ಹಸ್ತತಿ ಅದ ಇರ್ಲಿಕ್ಕಂದ್ರ ಕಷ್ಟ ಬಡದಾಗ ನಿಂತ್ರ ನಾವೇನ್ ಮಾಡವ್ರು ನೀವು ಮತ್ತೆ ಅಗಾವ ಮುಂದಿದ್ದು ಮಾತಾಡ್ತಾನ ಹಾಂ ಹೊಳ್ಳೆ ಬರ್ತಾಳ್ರಿ ನಿಮಗೆ ಕುಡಿಲಕ್ಕ ಬರ್ಲಿಕ್ಕ ನಾ ಏನು ಮಾಡ್ಲತ್ತ ಅಷ್ಟು ಅಂಜಿಕೆ ಐತಿ ಅದು ನಿನಗೆ ಅಟ್ಟ ಎಟ್ಟು ಗಂಡ ಹಡವ್ರಿಗೈತಿ ಸುಮ್ಮನಿ ಐತಿ ಬಾಂದ ನಮಗ ಅತ್ತಾಳತ್ತನು ಒಳಗೆ ಅಂಜಿಕೆಲಿ ಅಗಾವ ಮಾತಾಡ್ಲಕ್ಕ ಹೌದಿಲ್ಲ ಬಾಗಪ್ಪಜಾ ನಿನಗ ನಿನ್ನ ವಯಸ್ಸಕ ನೀ ಮಾತಾಡು ಮಾತಕ್ಕ ಎಳ್ಳಟ್ಟು ಒಪ್ಪಂಗಿಲ್ಲ ಮೊದಲ ಅದೇನು ಉಪ್ಪಿನಕಾಯಿ ಹೆಚ್ಚಿ ತಿಕ್ಕುತ್ತಾರ ಅಂದಿಲ್ಲ ಅಂದ್ರ ಹ್ಞೂ ಅದೇನ ತರಲ್ಲ ಕುಕ್ಡಿಯಾಗ್ಲಿ ಎತ್ತೊಳಿಗೆ ತಿಕ್ತಾರೋ ನನಗೆ ತಿಕ್ಸ್ಕೊಂಡು ಹೋಗಬೇಡ್ರಿ ಅಂತ ಸಂಗೋಯ್ಯ ಸೌಂಡ್ ಕೇಳಿದ್ರೆ ಏನಾಯ್ತೈ ತಂಗಿ ಅಪೋಸಿಟ್ ಮೇಳಾಗ ಸಂದ್ರಿಯಾಗ ಸಂದ್ರಿಯಾಗ ಉರಿ ಬಂದಿರ್ಬೇಕು ಹೌದಾ ಹಂಗ ಬಾರ್ಶಾಡ್ಬೇಕ ಇವ್ರು ಬಾರ್ಶಾಡ್ತಾರ ಇವ್ರದ್ ಬ್ಯಾರ ಹೆಂಗ್ರಿ ಟಾಂಕ ಟಂಕ ನಕ ಟಂಕ ಟಂಕ ನಕ ಸತ್ತಾರ ಮುಂದೆ ಹಲಗಿ ಬಾರಿಸಿದಂಗ ಹೌದು ಹೌದ ಬಾಳ್ ಬಾಳ್ ಏ ಬಾಳ ಮಾತಾಡ ಏನಂತ ಹೇಳಿ ಏನಂತ್ರಿ ಬಾಗ ಪಾಜ್ ಹೆಂಗೇತಿ ಗೊತ್ತೇನ್ರಿ ದಗದ ಹಂಗೇತ್ರಿ ಎಲ್ಲ ನನ್ನಿಂದ ಹಾಂ ಎಲ್ಲ ನನ್ನಿಂದ ನಾನು ಮಾಡಿ ನಾ ಭಾಳ ದೊಡ್ಡ ಮತ್ತು ಹೇಳಿ ಹತ್ಯಾರ ಹೌದು ಹೌದುವಾ ನಿನಗೊಂದು ಮಾತು ಅಂದಾರ ಹುಲಿ ಅವ್ರು ಏ ಅಂದಾರಲ್ಲ ತಂಗಿ ಏನು ಅಂತ ಹೇಳಿ ಅಮ್ಮ ಹುಡುಗು ಅಂದಾರ ನಮಗೂ ಅಂದಾರ ಏನು ತ ನೋಡೂ ಹಾ ಶೇಕಪ್ಪ ಶೌಕತ್ ತಲಿ ಮತ್ತು ಒಳಗೆ ಮ್ಯಾಲೆ ಒಂದು ಪೂಚಿ ಉಡ್ದ ಏನಪ್ಪ ಅಂದ್ರೆ ಯಮ್ಮ ಬೂಚದು ಮಾಡ್ತಾನೂ ನೀ ಪೂಚೂದು ಮಾಡು ಏನೋ ಮಾಡ್ತಲ್ಲ ಅದಕ್ಕೆ ಒಂದು ಮಾತು ಹೇಳ್ರಿ ಏನಂತ ಹೇಳ್ತಾರೆ ಇದ ರಾಮ್ಪುರಿ ಯಮನ ಅಪ್ಪ ಬಂದ ನೋಡ್ರಿ ಅಪ್ಪ ಅಂದ್ರೆ ನಿಮಗ ಅಪ್ಪ ಅದಮ್ಮ ಎಟ್ಟ ಹಾತು ನೋಡು ಯಮನ ಅಪ್ಪ ಹೌದಾ ಅಪ್ಪನ ಬೆಳಸಲಾಕ್ ಬಂದರಿ ಹೌದಾ ಮತ್ ಅಪ್ಪ ಅದ ಮತ್ತೆ ನೀವ್ ಹೆಂಗ ದೊಡ್ಡವ್ರ ಅದ್ರಿ ನಾನು ಮೇಳದಾಗ ಬಂದ ನಾವ್ ಇಲ್ಲಿ ಮತ್ತ ಇದೊಂದಾ ಮತ್ತೇನ್ರೀ ಗಂಡಜೋಗ ಗತ್ಲೆ ಕುನಿಲ ಖೋಗಬೇಡ್ರಿ ಸೀರಿ ಉಂಡಿ ಕುಂಡಿ ಹೊಳ್ಳಾಡಿಸಿತು ಮತ್ತೆ ಏ ಅಂದರ್ಲೆ ಇರ್ಲಿ ಈ ಭಾಗಪ್ಪಾ ಜಾ ನಿನಗೆ ವಕಲ ಸೆಟ್ ಐತಿ ಏಟು ಜವಾಬ್ ಕೊಡೋದು ಅಷ್ಟೇ ಇದಲ್ಲ ಪದ ಜವಾಬ್ ಹಚ್ಚೋದು ಹೌದು ಹೌದಲ್ಲ ನಿನ್ನ ಕೆಲಸ ಅಷ್ಟೇ ನಮ್ಮ ಮುಕ್ಕಳಿ ಮೇಡ ನಿಂದ ಯಾಕ ನೆದ್ರ ಚಟ ಐತೆ ನಾವು ಹೆಂಗಸರು ಮುಕ್ಕಳಿ ನೋಡುದು ಚಟ ಐತಂಗಿ ಎಲ್ಲಿ ಬಡಿಸ್ಕೊಂಡಿಲ್ಲ ನಾವು ಮುಕ್ಳಿ ಹಲಾಡ್ತೀವಿ ನಮ್ಮ ಮುಕ್ಳಿ ಮ್ಯಾಗ ನಿಂದ ಚಟ ಇಲ್ಲ ಆಗ ನೋಡ್ಬಾರ್ದಿ ದೋತ್ರ ಹುಟ್ಟೈತಿ ಕಳೆ ಒಳಗೊಂದು ಬ್ಯಾರೇನ ಐತಿ ಅಂದಂಗ್ ತಂಗಿ ನಡೀಲಿ ಜೇಗ್ತೋಗ ನಡಿಲ ತಂಗಿ ಸೌಗಾಜ್ ಗಾಡಿ ಹ ಬಾಳ ಸೀರೆದ ದೋತ್ರದ ಬಾಳ ತರ್ಲಾತಿಯನ್ರಿ ನೋಡ್ಬಾರಿ ನೋಡಿ ಹೋಗಿ ಸೀರೆ ನೋಡಿ ಬಂದಾಲಿ ಗಣಜೋಗ ಸುದ್ದಿ ಹೇಳಾತ ನಮಗ ಹೇಳತಾನೇವಾ ನಡಿಲಿ ಒಂದ್ ಸಗಿ ಸೀರೆ ಸೀರೆ ಹುಟ್ಟಿ ಶೀಲ

கவி பாரிவா படம் ந கவிவா பராங்க ಏನ್ ಹೇಳ್ತದ ಸಖಿ ಏನತ್ತ ಹೇಳ್ತಾರ ತಂಗಿ ಸೀರೆ ಹುಟ್ಟಿ ಶೀಲ ಮಾಡವ ಹೀನ ಹೀನಾ ಸೀರೆ ಹುಟ್ಟಿ ಆಗ್ಯಾರ ಪಾವನ ಸೀರೆ ಬಿಡುದ ನಿಮ್ಮ ಶಿವಗ ನೀಗಲಿಲ್ಲ ನೀ ಯಾವ ದೊಡ್ಡ ಸ್ವಾನ ಮಾಡಿಟ್ಟಿರು ಕವಿ ಅಪ್ಪ ಇದ್ದ ಕೀಚಕನ ಸೀರೆ ಉಟ್ಟ ಹೊಡೆದ ಭೀಮ ಸೈನ ಸೀರಿ ಸೀರೆ ಹುಟ್ಟ ವಿಷ್ಣು ಭಸ್ಮ ಸೂರ್ನ ಹೊಡೆದ ಅಲ್ಲೋ ಗಂಡಸ್ಥಾನ ಈಗ ಏನ್ ಹೇಳಿರಿ ಸೀರೆ ಉಟ್ಟರಿ ಜೋಗಪ್ಪನ ಗತ್ಲೆ ಅಂದ್ರಿ ಅಲ್ಲ ಕೀಚಕ ಹೊಡಿಬೇಕ ಆದರೆ ಭೀಮ್ ಉಟ್ಟನವನ ಜೋಗಾ ಪಿದ್ದು ಹೌದು ಏನಕ್ಕೆ ಸುಮ್ಮ ಉಡಬೇಕ ಅಂತ ಉಟ್ಟು ಏ ઘરેನಲ್ಲ ತಂಗಿ ಜೇಳು ವಿಷಯ ಆಗಪ್ಪಾ ಅಂದ್ರೆ ಕೇಳಬಾರದು ಕೇಳಂದ್ರೆ ನಾಲ್ಕು ಮಂದಿ ಇಲ್ಲಿ ಹಂಗೋಗಿ ಊರಾಗ ಹೌದು ಹೌದಲ್ಲ ಸೋಮ ಹ ಹಿರ್ಯ ಮನಸಾದೆ ನಿಮಗೆ ಮಾತಾಡಬಾರದು ಕಿಮ್ಮತ್ತು ಕುಡಬೇಕ ಅಂತ ಕುಡಲಕತ್ತಿವೆ ಹೌದು ಹೌದಲ್ಲ ನೀ ಮಾತಾಡದಂಗ ಜೋರ करा 나 ಮಾತಾಡಲಕ ನಿතර ನೀ ತಡಿ ಗಡಿನು ಅಲ್ಲ ಮಾತಾ ಏلا ಒಮ್ಮೆ ಅವ ಆಯುಷ್ಯಕ್ ನೋಡಿ ಕಿಮ್ಮತ್ತು ಹೌದು ಕೊಡಕತ್ತೇನಿ ಅತ್ತೆ ಮಾತಾಡೋ ಲೆಕ್ಕ ನೋಡಿದ್ರೆ ನಿನ ಕಿಮ್ಮತ್ತು ಕೊಡಬಾರ್ದನ ಈ ಜಾಗದ ಮೇಲೆ ಅಲ್ಲ ಜಗದಲ್ಲ ಮಾತಾಡಿದಿಂತಾವ್ರಿ ಈಕೆ ಮಶಿವನಳಕ್ಕೆ ಬಂದಾಳ್ರಿ ವಿದ್ಯಾಭಾಯಿ ಹಹಾ ಈಕೆ ಹಂಗರಿ ಕಿಂಗ್ ಏನಿದೆ ಯಾವ ಪುರಾಣಕ್ಕೆ ಜೋಡಸಲತೆದೋ ಏನ ಮತ್ತೊಂದಕ್ಕೆ ಹೇಳಲಕತ್ತಿದಿವಿ ಮಂದಿಗೆ ಹೇಳೋದ ಬದನಿಕಾಯಿ ಕೈ ತಿನಬೇಡಿ ಮಾಡಿ ಮಾಡಿ ತಿನ್ನುದೆ ಆ ಮನೆ ಮಶಿವನಳ ವಿದ್ಯಾನಗತ ಏನಾ ಬಹಳ ತಕ ಮಾತಾಡಕತ್ತ ಅಂತ ಹೇಳಿದಿ ಹಾ ಹೇಳಿದ್ರಲ್ಲ ಬರೋ ಬರಿ ಹಾ 12:30 ಕ್ಕೆ ನಿನಗೆ ಟೈಮನ್ನ ಟೈಮ್ 8 ತagitಾ ಕರೆಕ್ಟ್ ಎರಡು ಗಂಟೆ ಆತಿನ ಹತ್ತು ನಿಮಿಷ ಕಮ್ಮಿ

ನಿನ್ನ ठिकाನ ಕೇಳಿ ಬಾಗುವಾಸಾ ಹಾ ಪರಮಾತ್ಮನದು ಅವನಿ ಮುತ್ಯನ ठिकाನ ಕೇಳಿne ಹೌದು ಹೌದಲ್ಲ ಬರ್ತಚೋ ಇಲ್ಲವಾ ಹಾ ಬಂದ್ರ ಹೇಳಬೇಕು ಬಂದ್ರ ಹೇಳೋದು ಇಲ್ಲಿಕಂದ್ರೆ ಕೆಸರಗಕ ಕಾಲ ಇಟ್ ಜಿಗಿದಾಗದ ಮಾಡಬೇಡ ಸಾಂಗ್ ಹೋಗಿ ಊರದ ಹೌದು ಹೌದಲ್ಲ ಹಾ ಹೌದು ಹೌದು ಎಲ್ಲಾ ಸಂಗ ಕೂಡಿದಾಗ ಒಬ್ಬ ಯೋಗಿ ಆಗಲಕ್ಕೆ ಬರ್ತದೆ ಹೌದಲ್ಲ ಸಂಘ ಕೂಡ್ಲಿಕ್ಕೆ ಯೋಗಿ ಆಗ್ಲಕ್ಕ ಬರಂಗಿಲ್ಲ ಹಂಗ ಅನ್ನುವಂತ ಮೊದಲ ಏನು ಕೂಡ ನೋಡ ಅದ ಬೇಕು ಮೊದಲ ಶರೀರ ಅನ್ನುವಂತ ಸಂಘ ಇರಬೇಕ ರಕ್ತ ಹೆಣ್ಣ ಮಾಂಸ ಹೆಣ್ಣ ಚರ್ಮ ಹೆಣ್ಣ ರೋಮ ಹೆಣ್ಣ ಕಣ್ಣಿ ಕಾಣುವಂತ ಶೃಂಗಾರ ಮೊದಲ ಮಾಡಿ ಹೆಣ್ಣದ ಎಲ್ಲ ಹೆಣ್ಣ ಐತಿ ಒಂದ್ ಮಾತ ಹೇಳ್ರಿ ಏನಂತ ಪರಮಾತ್ಮ ಅಂದ್ರೆ ಹೆಂಗ್ರಿ ಒಳಗಿರು ಜೀವಾತ್ಮ ಇದ್ದಂಗ ಪರಮಾತ್ಮ ಜೀವಾತ್ಮ ಇದ್ದಂಗ ಪರಮಾತ್ಮ ಇಲ್ಲಿ ಯಾಕ ನಮ್ಮ ಒಳಗೆ ನಮ್ಮ ಒಳಗೆ ಯಾಕದ ನಾವು ಪರಮಾತ್ಮ ಸರಿಗಿರ್ಬೇಕಾಗಿತ್ತು ಅಂಡಜ ಇಪ್ಪತ್ತೊಂದು ಲಕ್ಷ ಪಿಂಡಜ ಇಪ್ಪತ್ತೊಂದು ಲಕ್ಷ ಜಲಜೈ ಇಪ್ಪತ್ತೊಂದು ಲಕ್ಷ ಬೀಜ ಇಪ್ಪತ್ತೊಂದು ಲಕ್ಷ ಎಂಬತ್ ನಾಲ್ಕು ಲಕ್ಷ ಜೀವರಾಶಿ ತಿರುಗಿ ಬರಬೇಕಾದ್ರೆ ಶರೀರ ಹೆಣ್ಣು ಬೇಕ ಶರೀರ ಅನ್ನುವಂತ ಹೆಣ್ಣು ಸಾತ ಕೊಟ್ಟಾಗ ಮಾಡಿರುವಂತ ಕರ್ಮ ಕಳ್ಕೊಲಕ ಬಂದದ ನಿನಗ ನಾನಾಗೆ ನಿನ್ನ ಮನೆಗೆ ಬಂದಿಲ್ಲ ಬಹಿರಂಗದಾಗಾದ್ರೂ ನೀನಾಗೆ ನನ್ನ ಮನೆಗೆ ಬಂದಿ ಅಂತರಂಗದೊಳಗಾದ್ರೂ ನೀನಾಗೆ ನನ್ನ ತಕನ ತನಕ ಬಂದದಿಂಗಿಂಗ ಹೆಂಗ್ರಿ ಬರಬೇಕಾದ್ರೆ ಹೇಳಿ ಬರಂಗಿಲ್ಲ ಹೋಗಬೇಕಾದ್ರೆ ಹೇಳಿ ಹೋಗಂಗಿಲ್ಲ ನಿನ್ನ ಗ್ಯಾರಂಟಿ ನನಗಿಲ್ಲ ಹೌದು ಹೌದಿಲ್ಲ ನಿನಗಾಗ ಬಾ ತಿಳ ಟಪಾಲದ ಹಾಕೈತೆ ನನ್ನ ಶರೀರ ಇವ್ರು ಹೆಂಗದಾರ ಹೇಳಿ ಅದ್ ಹೆಂಗಾಗಿತ್ತು ಗೊತ್ತೇನಾಂಗ್ರಿ ಮನಮೋ ಕಾಮಿನ ಚಟ ಐತಿ ಅವ್ರಿಗೆ ಆರ್ ತಿಂಗಳು ಈ ಕಡಿ ಆರ್ ತಿಂಗಳು ಆ ಕಡಿ ಹೌದೌದು ಕಡೆ ಹೊಡೆಯ ಬಾಗಪ್ಪ ಜನ ಕೆಲಸ ನಡದದ ಈಗ ಒಟ್ಟ ಶಕ್ತಿ ಇದ್ದಿದ್ದಿಲ್ಲ ಸಂಬ ಇದ್ದ ತಾವೊಂದು ಬಂದದಲ್ಲ ಯಾಕ ಅವ್ರು ಹೇಳ್ತಾರಲ್ಲ ನಮದ್ ಹೆಂಗ್ರಿ ನೀರ ನಿರಾಕಾರ ನಿರ್ಗುಣದ ಹಚ್ಚಿಕ್ಕ ಶಕ್ತಿ ಅದ ಶಕ್ತಿ ಇದಾವೆ ಅಂದ ಸಿದ್ಧಾಂತ ಐತಿ ಹೌದು ಹೌದಲ್ಲ ನಾಡಿನಿ ಹೇಳಿ